ನಮಸ್ತೆ. ಈ ಕೊತ್ತಂಬರಿ ಸೊಪ್ಪಿನ ದಂಟು ಉಂಟಲ್ಲ, ಅದನ್ನು ಬಿಸಾಡಬೇಡಿ. ಚೆಂದ ಮಾಡಿ ತೊಳೆದು ಪಲಾವ್ ಮಾಡುವಾಗ ಮಿಕ್ಸ್ ಮಾಡಿದರೆ ಗೊತ್ತಾಗೋದೇ ಇಲ್ಲ. ಯಾರಿಗೂ ಹೇಳಬೇಡಿ ಅಷ್ಟೇ. ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದಂತ ಹೇಳ್ತಾರೆ. ನಾನೊಂದು ಈ ಪಲಾವ್ ವಿಷಯವಾಗಿ ಪಿ ಎಚ್ ಡಿ ಮಾಡಬೇಕಂತ ಇದ್ದೇನೆ. ವಿಷಯ ಏನಂತ ಹೇಳಿದರೆ, ಒಮ್ಮೆ ಪ ಒಂದು ಪಾವು ಇಲ್ಲ ಒಂದೂವರೆ ಪಾವು ಒಂದು ಸಲ ಪಲಾವ್ ಮಾಡುವಾಗ ನಾವು ಎಷ್ಟು ಸಲ ಕೈಯಲ್ಲಿ ಸೌಟನ್ನು ಇಟ್ಕೊಂಡು ಮಗುಚ್ತೇವೆ ಅಂತ ಹೇಳಿ. ಸಾಧಾರಣ ಮಿನಿಮಮ್ ನನಗೆ ಅನಿಸ್ತದೆ ಇನ್ನೂರಿಂದ ಇನ್ನೂರೈವತ್ತು ಸಲ ನಾವು ಮಗುಚ್ತೇವೆ. ಹೌದಾ ಅಲ್ವಾ ಹೇಳಿ ನೋಡುವ. ಈ ಪಲಾವಿಗೆ ಮಗುಚಿದಷ್ಟು ನಾವು ಯಾವ ತಿಂಡಿಗೂ ಯಾವ ಪದಾರ್ಥಕ್ಕೂ ನಾವು ಹೀಗೆ ಮಿಕ್ಸ್ ಮಾಡೋದಿಲ್ಲ. ನಾವು ಫಸ್ಟಿಗೆ ಎಣ್ಣೆಯಲ್ಲಿ ತುಪ್ಪದಲ್ಲಿ ಜೀರಿಗೆ ಹಾಕಿ ಅಲ್ಲಿಂದ ಸ್ಟಾರ್ಟ್ ಆದರೆ ಲಾಸ್ಟಿಗೆ ಪಲಾವ್ ಆಗಿ ಓಪನ್ ಆಗಿ ಅದು ಬಡಿಸುವಾಗ ಸಮೇತ ನಾವು ಎಷ್ಟು ಸಲ ಅದನ್ನು ಮಗುಚ್ತೇವೆ ನೋಡಿ, ನೀವೇ ಆಲೋಚನೆ ಮಾಡಿ. ಖಾಲಿ ನೀರುಳ್ಳಿ, ಟೊಮೆಟೊ ಮತ್ತು ಅಕ್ಕಿಯನ್ನು ಮಿಕ್ಸ್ ಮಾಡುವಾಗಲೇ ಮಗುಚುವಾಗ ಸಾಧಾರಣ ನಮ್ಮದು ನೂರರ ಮೇಲೆ ಹೋಗ್ತದೆ. ನೋಡಿ, ನೀವು ಲೆಕ್ಕ ಮಾಡಿ. ಲೈಕ್ ಆದರೆ ಲೈಕ್ ಮಾಡಿ, ಏನಾದಿದ್ದರೆ ಕಮೆಂಟ್ ಮಾಡಿ, ನಂಗೆ ಖುಷಿ ಆಗ್ತದೆ. ಪ್ರತಿ ಸಲ ಪುಲಾವ್ ಮಾಡುವಾಗ ಇದನ್ನೇ ಆಲೋಚನೆ ಮಾಡೋದು ನಾನು, ಒಂದು ಪಿ ಎಚ್ ಡಿ ಮಾಡುವ ಅಂತ ಹೇಳಿ. ಇದು ಲಾಸ್ಟ್ ಟೈಮ್ ಅವರೆಕಾಳು ಮಾಡಿದೆ, ಎಷ್ಟು ಸಲ ವೀಡಿಯೋ ಮಾಡಿ ಡಿಲೀಟ್ ಮಾಡಿದ್ದೇನೆ ನನಗೆ ಗೊತ್ತಿಲ್ಲ. ಈ ವಿಷಯವಾಗಿ ಒಂದು ಪಿ ಎಚ್ ಡಿ ಮಾಡಬೇಕಂತ ಆಸೆ. ಒಂದು ಲೈಕ್ ಕಮೆಂಟ್ ಕೊಟ್ಟು ಸಪೋರ್ಟ್ ಮಾಡಿ ಆಯಿತಾ? ನೀವು ಏನಂತೀರಾ? ಆಲೋಚನೆ ಮಾಡ್ತಾ ಇದ್ದೀರಾ ಅಲ್ವಾ? ಈಗ ನೆಕ್ಸ್ಟ್ ಟೈಮ್ ನೀವು ಪುಲಾವ್ ಮಾಡುವಾಗ ಖಂಡಿತ ನನ್ನ ನೆನಪಾಗ್ತದೆ, ನೀವು ಲೆಕ್ಕ ಮಾಡ್ತೀರಿ ನೋಡಿ. <laughs> ಖುಷಿಯಾದರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ, ನಗ್ನಗ್ತಾ ಇರಿ. Thanks for watching. ಧನ್ಯವಾದಗಳು.